ಹೆಣ್ಮಕ್ಳು ಸೊಸೆ.
ಇಲ್ಲಿ ತೋರ್ಸಿದ್ಯಲ್ಲ, ಕೆಳಗೆ ಹೆಂಗ್ ಹೋಗ್ತಿದ್ವು ತೋರ್ಸ್ಕೋಬಹುದು.
ಹೋಗಿದ್ದಾರೆ, ಹೋಗಿದ್ದಾರೆ.
ಏನೇನು ಸಮಸ್ಯೆ ಇದೆ ಕಣಮ್ಮ ಇಲ್ಲಿ ನಿಮಗೆ?
ಅವರ ಮೆಂಬರ್ ಹೋಗ್ಬಿಟ್ಟು, ಹನುಮಂತರಾಯ ಹೋಗ್ಬಿಟ್ಟು ತೋರ್ಸ್ಕೊಂಡ್ ಬಂದ.
ಎಲ್ಲಿಗೆ ಕೆಳಗೆ ಹೋಗಿದ್ರಾ?
ಹ್ಞೂ, ಅಲ್ಲಿ ಅವ್ರ ಪಾಯವರೆಗೂ ಹೋಗಿದ್ದ.
ಯಾಪಾಯ?
ಪಾಯಕ್ಕೆ ಮಗು ಮಗು ನೋಡಿ ಸರ್, ಅವ್ರಿಗೆ ಅಲರ್ಜಿ ಆಗಿಬಿಟ್ಟು ಸುಮಾರು ಅಂದ್ರೆ ಒಂದು ಐವತ್ತು ಸಾವಿರ ಖರ್ಚು ಮಾಡ್ಕೊಂಡಿದ್ದಾರೆ ಅವರು.
ಪರಮೇಶ್ವರ್, ಸ್ವಲ್ಪ
ಓಕೆ.
ಇಲ್ಲಿ ಇರೋರೆಲ್ಲ, ಈ ಸೊಂದಲ್ಲಿ ಇರೋರೆಲ್ಲ ಊರ್ ಬಿಟ್ಟು ಹೋಗ್ಬೇಕು. ಆ ಕುಡಿಯೋ ನೀರ್ ನೋಡಿ ಸರ್, ಹೆಂಗಿದೆ ಕುಡಿಯೋ ನೀರ್ ನೋಡ್ರಿ. ನೀವೇ ಕುಡ್ದು ನೋಡ್ರಿ.
ಅದು ಆ ಈ ನೀರು ಅಲ್ಲಿಗೆ ಹೋಗ್ತಾವ?
ಈ ನೀರು ಅದ್ರಕ್ಕೆ ಹೋಗೋದು, ಅವೇ ನಾವು ಕುಡಿಯೋದು.
ಈ ಈ ನೀರೆಲ್ಲ ಅದಕ್ಕೆ ಹೋಗ್ತವೆ?
ಹಾ, ಅದ್ರಕ್ಕೆ ಹೋಗ್ತವೆ, ಅದ್ರೊಳಗೆ ಹೋಗ್ತವೆ. ಇಂಜಿನಿಯರು ಅವ್ರು ಬಂದಿದ್ರು.
ಹಾಂ ಹಾಂ
ಮೊನ್ನೆ ಅದು ದೊಡ್ಡಪ್ಪ ಹೇಳಿದ ಮೇಲೆ ತಹಸೀಲ್ದಾರ್ ಇದುವರೆಗೂ ಬಂದಿಲ್ಲ, ಇ ಒ ಬಂದಿದ್ದಾನೆ.
ಏಯ್. ಪರ್ ಎಷ್ಟು ತಿಂಗಳಿಂದ ಇದ್ದಮ್ಮ ಇಲ್ಲಿ?
ಮೂರ್ ತಿಂಗಳಾಯ್ತು.
ಹಾಂ ಹಾಂ
ಮೂರ್ ತಿಂಗಳಿಂದ ಇದೆ. ಎಲ್ಲಿ ಕಂಪ್ಲೇಂಟ್ ಕೊಟ್ರು ಅವರು ಬರ್ತಾರೆ, ನೋಡ್ಕೊಂತಾರೆ, ನಾಳೆ ಮಾಡ್ಕೊಡ್ತೀವಮ್ಮ ಅಂತಾರೆ, ಹೋಗ್ತಾರೆ, ಬರ್ತಾನೆ ಇಲ್ಲ.
ಹಾಂ ಹ್ಞೂ
ಏನ್ ಮಾಡೋದು ನಾವು?
ಮಗು ಮಗು ಮಗುನ್ ತಗೊಂಡ್ಬರ್ತಾರೆ ಚಿಕ್ಕ ಬಾಬಾ ಮುಂಜಾವ.
ಏ ಅಲ್ಲಮ್ಮ, ನಿಮ್ಮ ಮೆಂಬರ್ ಯಾರಿಲ್ವೇ ನಮ್ಮ ಗೆದ್ದಿರೋರು ಇಲ್ಲಿ?
ಇದು ಇದು ಮೆಂಬರ್ ಮನೆನೇ ಅದು.
ನಮ್ಮ ಮಾತ್ ಕೇಳ್ತಾ ಇಲ್ಲಲ್ಲ, ಗೆದ್ದಿರೋರು ಏನ್ ಮಾಡ್ಬೇಕು?
ಮೆಂಬರ್ ಮನೆನೇ ಅದು.
ನಂಬರ್ ಮನೆನೇ.
ಮೆಂಬರ್ ಮೆಂಬರ್ ಅವರು, ಮೆಂಬರ್ ಹನುಮಂತರಾಯ ಅಂತ ಮೆಂಬರ್.
ನಾವು ಸುಮ್ಮನೆ ಮನೆ ಖಾಲಿ ಮಾಡ್ಕೊಂಡು ಬೆಂಗಳೂರಿಗೆ ಹೋಗ್ತೀವಿ ಸರ್ ನಾವೆಲ್ಲ.
ಭಾಗ್ಯಮ್ಮವ್ರೆ, ಬನ್ನಿ ಮೇಡಮ್ ಅವರೇ, ತೋರಿಸ್ಬನ್ನಿ. ಹೇಳಿ ಮೇಡಮ್ ಅವರೇ, ತಮ್ಮ ತೋರಿಸಿದ್ದು.
ಹೇಳಿ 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 ಸಾಕಾಗಿದೆ ಸರ್ ನಮ್ಗೆ.
ಅದು ನಿಮ್ಮ ಮನೇಲಿ ತಾನೇ ಇದು ಬೆಡ್ಶೀಟ್ ಇರೋದು, ಹೇಳಿ ಅದ್ರ ಬಗ್ಗೆ.
ಹೇಳೋದೇನು, ಅದೇ ನೀರೇ ಬರ್ತಿದ್ದ, ಗಲೀಜ್ ಗಲೀಜ್ ಬರ್ತಾವೆಲ್ಲ ನೀರು.
ಆ, ಚ- ಚರಂಡಿ ನೀರು ಚರಂಡಿ ನೀರು ಮಿಕ್ಸ್ ಆಗ್ತೈತಾ?
ಬರಲ್ಲ ನೀರು. ಹಾ, ಚರಂಡಿ ನೀರು, ಚರಂಡಿ ಹುಳ ಇರ್ತಾವ ಅದ್ರಲ್ಲೆಲ್ಲ.
ಹ್ಞೂ
ಒಂದ್ ದಿವಸ ಎರಡು ದಿವಸ ಇಟ್ಕೊಬರ್ಬೇಕು ಹಾಲಿಗೆ ಹೋಗಿ, ಇನ್ನು ದಿವಸ ಇಟ್ಕೊಬರೋದು ಯಾವಾಗ ಆಗುತ್ತೆ ಸರ್ ನಮ್ಮ ಕೈಲಿ? ಎಲ್ಲಕ್ಕೂ ಬಳಸ್ಕೊಂಬಕ್ಕ ಕುಡಿಯೋಕೆ ಎಲ್ಲ ಹೇಳಿರೋದಕ್ಕೆ ಪಿ ಡಿ ಒನು ಕಣ್ಣೀರು ಹಾಕೊಂಡು ಹೋಗಿದ್ದಾನೆ ಅಂತ ಮಾತು ಬೈದಾರೆ ಅವ್ರು.
ಮಾಮೂಲು ಊರುಡ್ದಾಗಳಿಂದ ನೀರು ಹೋಗ್ತಾ ಇದಾವೆ. ಅವರು ಪಾಯ ಅಡ್ಡ ಕಟ್ಟಿದ್ದಾರೆ. ಅಡ್ಡ ಕಟ್ಟಿಬಿಟ್ಟು ಮಣ್ಣು ಹಾಕಿದ್ದಾರೆ. ನಾವ್ ಈ ತರ ಬಿಡಲ್ಲ ಈ ಕಡೆ ಅಂತ ಬನ್ನಿ ಸರ್, ಆ ಕಡೆ ತೋರಿಸ್ತೀವಿ ಬನ್ನಿ.
ಎಲ್ಲಿ ಕಟ್ಟಿರೋದು ಪಾಯ ಅವರು?
ಹಿಂಗೆ ಬನ್ನಿ ಸರ್. ಅಂತಂದು ಹೇಳ್ಬಿಟ್ಟು ಕಂಬಿ ಕಟ್ಟೈತೆ ನೋಡಿ, ಕಂಬಿ ಕಾಣಿಸುತ್ತಾ?
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅಡ್ಡ ಹಾಕ್ತಿದ್ದಂಗೆ ಇದು ಚರಂಡಿ ಕೆಲಸ ಇಲ್ಲಿಗೆ ಸ್ಟಾಪ್ ಆಗ್ಬಿಡುತ್ತೆ.
ಮನೆಯಲ್ಲಿ ಇದೆಲ್ಲ ಅವ್ರಿಗೇನು ಸಮಸ್ಯೆ ಆಗುತ್ತದೆ?
ಇವ್ರು ಇವ್ರೇನ್
ಈ ಪೆದ್ದಮ್ಮನ ಪರಿಚಯ.